ಆತ್ಮೀಯರೇ ನಮಸ್ಕಾರ. ಇವತ್ತು SHREE NEWS 24 ಕನ್ನಡ ಸುದ್ದಿ ವಾಹಿನಿ ಕಲಬುರಗಿ ಜಿಲ್ಲೆಯ ಮಣ್ಣೂರು ಗ್ರಾಮಕ್ಕೆ ನಾವು ಇವತ್ತು ಒಬ್ಬ ಜಾನಪದ ಹಾಡುಗಳು ಹಾಡುವ ಮೂಲಕ ಸಾವಿರಾರು ಜನರಿಗೆ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಸುಮಾರು ತಮ್ಮ ವೃತ್ತಿ ಜೀವನದಲ್ಲಿ, ಉದಾಹರಣೆಗೆ ಇವತ್ತು ಹಾಡುಗಳ ಹಾಡುವ ಮೂಲಕ, ತಮ್ಮ ಕೃಷಿ ಚಟುವಟಿಕೆಗಳ ಮೂಲಕ ಮತ್ತೆ ಟೈಲರಿಂಗ್ ವೃತ್ತಿ ಮಾಡುತ್ತಾ ಇವತ್ತಿನ ದಿವಸ ಅವರು ನಮಗೆ ಅವರ ಜೊತೆ ನಾವು SHREE NEWS 24 ಕನ್ನಡ ಸುದ್ದಿ ವಾಹಿನಿ ಇವತ್ತಿನ ದಿವಸ ಸಂದರ್ಶನವನ್ನು ಇಟ್ಕೊಂಡಿದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಗೌರಿ ಶಂಕರ್ ಅಂತ ಸರ್.
ತಾವು ಈಗ ಈ ಜಾನಪದ ಒಂದು ಹಾಡುಗಳ ಮೂಲಕ ತಾವು ಸಾಕಷ್ಟು ಹೆಸರುವಾಸಿಯಾಗಿದ್ದೀರಿ ಕಲಬುರಗಿ ಜಿಲ್ಲೆಯಲ್ಲಿ. ಉದಾಹರಣೆಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಹೆಸರುವಾಸಿಯಾಗಿದ್ದೀರಿ.
ಹೌದು ಸರ್.
ಇದು ತಮಗೆ ಹೇಗೆ ಅನಿಸುತ್ತೆ ಸರ್? ಹೇಗೆ ಮಾಡಬೇಕು, ನನ್ನ ಹಾಡ ಹಾಡಬೇಕು, ಮತ್ತೆ ಜನರನ್ನ ಹೇಗೆ ಈ ರೀತಿ ಸಾಹಿತ್ಯ ಮೂಲಕ ತಾವು ಹಾಡುಗಳನ್ನ ಹಾಡಿ ಜನರನ್ನ ಹೇಗೆ ಮುಟ್ಟುವಲ್ಲಿ ಯಶಸ್ವಿಯಾಗಿದ್ದೀರಿ ಸರ್?
ನನಗೆ ಇವಾಗ ಬೆಳೆಸಿದವರು ಎಲ್ಲರೂ ಸಂತೋಷನೇ, ಅಂದ್ರೆ ಎಲ್ಲರ ಮುಂದೆ ನಾವು ಅದೇವಿ ಅಂತ ಅಷ್ಟೇ ಹೇಳ್ತಾರೆ ಸರ್. ನನಗೆ ಸಿಂಗಿಂಗ್ ಅಂದರೆ ತುಂಬ ಇಷ್ಟ. ನಾನು ಬೆಳಿಬೇಕು, ಇದ್ರೊಳಗೆ ಏನೋ ಒಂಥರ ಜೀವನ ಕ್ರಿಯೇಟ್ ಮಾಡ್ಕೋಬೇಕು, ನಮ್ಮದೇನಂತ ನಮ್ಮ ಭಾಗನಾಗ ನಮ್ಮ ಗುಲ್ಬರ್ಗ ಡಿಸ್ಟಿಕ್ ಒಳಗೆ ನಮ್ಮದೇನಂತ ಒಂದು ಹೆಸರು ಇರ್ಬೇಕಂತ ಇದೊಂದು ಆಯ್ಕೆ ಮಾಡ್ಕೊಂಡಿವ್ರಿ ಅಷ್ಟೇ.
ಈಗ ಸುಮಾರು ಎಷ್ಟು ಹಾಡುಗಳ ಹಾಡಿ ನೀವು ಈ ಜನರಿಗೆ ಮುಟ್ಟುವಲ್ಲಿ ಯಶಸ್ವಿಯಾಗಿದ್ದೀರಿ ಸರ್?
ಸುಮಾರು ಒಂದು ನೋಡಿದ್ರೆ ಎಲ್ಲ ಥರ ಒಂದು ಹಿಂದಿ, ತೆಲುಗು, ತಮಿಳು, ಕನ್ನಡ, ಮರಾಠಿ, ಜಾನಪದ ಸುಮಾರು ಒಂದು 2,500 3,000 ಹಾಡು ಆಡ್ಬೋದು ಸರ್. ಅಂದರೆ ನಂಗೆ ಜಾಸ್ತಿ ಮಾಡಿದ್ದು ಮ್ಯಾರೇಜ್ ಪ್ರೋಗ್ರಾಮು, ಮ್ಯಾರೇಜು ಕ್ಲಬ್ಗಳು ಜಾಸ್ತಿ ಮಾಡಿದ್ದು. ಅದರಲ್ಲಿ ನನ್ನ ಸಾಂಗ್ ಶೂಟಿಂಗ್ಗಳು ಇವತ್ತರಲ್ಲಿ ನಡೀತಾ ಇದ್ದಾವೆ.
ಈಗ ತಮ್ಮ ತಂದೆ ತಾಯಿಗಳ ವೃತ್ತಿ ಜೀವನ, ಉದಾಹರಣೆಗೆ ಈಗ ತಾವು ಕೃಷಿಯಲ್ಲಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರ್ತಾರೆ, ಮತ್ತೆ ಟೈಲರಿಂಗ್ ಎಲ್ಲ ಮಾಡಿರ್ತಾರೆ.
ಹೌದು ಸರ್. ಹೌದು ಸರ್.
ಹಾಗಾಗಿ ತಾವು ಈಗ ಈ ಒಂದು ಹಾಡುಗಳು ಯಾಕೆ ಹಾಡಬೇಕು, ನಾವು ಯಾಕೆ ಸಾಹಿತ್ಯದ ಮೂಲಕ ಕೆಲವೊಂದು ಮಠಾಧೀಶರುಗಳ ಹಾಡುಗಳಾಗಿರ್ಬೋದು, ರಾಜಕೀಯ ಮುಖಂಡರ ಹಾಡುಗಳಾಗಿರ್ಬೋದು, ಜಾನಪದ ಹಾಡುಗಳನ್ನ ಹಾಡಿರ್ಬೋದು, ಆದ್ರೆ ಈ ಎಲ್ಲಾ ಹಾಡುಗಳನ್ನ ಹಾಡಿ ನಾನು ಹಾಡುಗಾರನಾಗಿ ಯಾಕೆ ಆಗ್ಬೇಕು ಅನ್ನುವಂಥದ್ದು ನಿಮ್ಮ ಮನದಲ್ಲಿ ಬಂತು ಸರ್?
ಸರ್ ಹಂಗೇನಿಲ್ಲ. ಒಂದ್ಸಲಿ ನಾವೆಲ್ಲ ಹೊಲದಲ್ಲಿ ಕೆಲಸ ಮಾಡ್ತಿದ್ದೆ, ನನಗೊಬ್ರು ಅಣ್ಣ ಅಂತ ಕರೆದ್ರು, ಇಲ್ಲ ಒಂದು ಪ್ರೋಗ್ರಾಮ್ ಹೋಗಿ ಬರೋಣ ಬಾ ಅಂತ. ಅವಾಗ ಅವ್ರ ಜೋಡಿ ಹೋಗಿದ್ದೆ. ಅವಾಗ ನಾನು ನೋಡಿದೆ, ನಾನು ಒಬ್ಬ ಕಲಾವಿದ ಆಗಬೇಕು ಏನೋ ಒಂಥರ ಎಲ್ಲ ಅಂದರೆ ಅವ್ರು ನಾನು ಫಂಕ್ಷನ್ ಹೋದಾಕರ್ನೆ ಆ ಅಣ್ಣಗೆ ನೋಡಿ ಖುಷಿ ಪಡಾತ್ರಿ ಎಲ್ಲರ ಜನ. ಅಂದರೆ ನನ್ನ ಥರ ಅವ್ರ ಥರ ಭೀ ನಾನು ಆಗಬೇಕು, ಒಂದು ಕಲಾವಿದ ಆಗಬೇಕು, ನಮ್ಮ ಡಿಸ್ಟಿಕ್ ಒಳಗೆ ನಾನು ಬೆಳಿಬೇಕು ಅನ್ನೋಂಥ ಒಂದು ಇಷ್ಟಪಟ್ಟು ಈ ಕಲಾವಿದಕ್ಕೆ.
ಈಗ ಇದು ವೃತ್ತಿ ಮಾತ್ರ ಕೇವಲ ಹಾಡುಗಳನ್ನ ಹಾಡೋದು ಮಾಡ್ತಿರೋ ಅಥವಾ ಮತ್ತೆ ಟೈಲರಿಂಗ್ ಮತ್ತೆ ಕೃಷಿ ಚಟುವಟಿಕೆಗಳಲ್ಲಿ ಕೂಡ ತಾವು ಭಾಗಿಯಾಗ್ತೀರಿ?
ಮಾಡ್ತೀನಿ ಸರ್. ಹೊಲದಲ್ಲಿ ಸುಮಾರು ಕೆಲಸಗಳು ಅಪ್ಪಾಜಿ ಏನು ಹೇಳ್ತಾರೆ ಅವರೆಲ್ಲ ಮಾಡ್ತೀವಿ, ಮನೆಯಲ್ಲಿ ಏನು ಹೇಳ್ತಾರೆ ಅವೆಲ್ಲ ಮಾಡ್ತೀವಿ. ಟೈಲರಿಂಗ್ ಮಾಡ್ತಿದ್ದೆ, ಇವಾಗ ಸುಮಾರು ಒಂದು 2 ತಿಂಗಳಾಯ್ತು ಬಿಟ್ಟಿವಿ.
ಒಬ್ಬ ಯಶಸ್ವಿ ವ್ಯಕ್ತಿ ಹಿಂದ್ಗಡೆ ಒಬ್ಬ ಗುರು ಅಂತ ಇರ್ತಾರೆ, ಒಬ್ಬರು ಮಾರ್ಗದರ್ಶಕರು ಅಂತ ಇರ್ತಾರೆ.
ಹೌದು ಸರ್.
ಗುರು ಅಂತ ಇರ್ಬೋದು, ಮಾರ್ಗದರ್ಶಕ ಅಂತವ್ರು ಯಾರಾದ್ರೂ ತಮ್ಮೂರಿಗೆ ಇದ್ದಾರ?
ಇದಾರೆ ಸರ್. ಅಂದರೆ ನಮ್ಮ ಮನೆಯಲ್ಲ ಅಷ್ಟು ಬೆಂಬಲ ಕೊಡಲಿಲ್ಲ ಫಸ್ಟಿಗೆ ನಾ ಅಷ್ಟು ಕಲಿಯುವಾಗ. ನಮ್ಮ ಮಾಮ ಅಂತ ಗುರುಸಿದ್ ಬಿರಾಜ್ದಾರೆ ಅವರು ದಿವ್ಯ ಮರಾಠಿ ಪೇಪರ್ ನ್ಯೂಸ್ದವರು, ಅವ್ರದ್ದೊಂದು ಸ್ವತಂತ್ರ ಅವ್ರದ್ದು ಕೂಡ ಒಂದು ಚಾನಲ್ ಇದೆ ಅವ್ರದ್ದು. ಅವಾಗ ನಾನು ಕಲಿತೆ ಅಂದ್ರೆ ಪ್ರೋತ್ಸಾಹ ಮಾಡಿದ್ದವರು. ಇವಾಗ ನೋಡಿದ್ರೆ ಒಂದು ಭಾಗ್ಯ ಫೋಟೋ ಸ್ಟುಡಿಯೋ ಅಫ್ಜಲ್ಪುರದವರು, ಯಲ್ಲಾಲಿಂಗ್ ಪೂಜಾರಿ ಅಂತ ಕಿರಣ್ ಅಣ್ಣವರು, ಮತ್ತು ಆತ್ಮೀಯ ಅಕ್ಕವ್ರು ಸೌಮ್ಯ ಅಕ್ಕವರು, ಇವರೆಲ್ಲ ಒಂದ್ಸಲ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದು. ಇವಾಗ ಕೂಡ ಬೆಳೀತಾ ಇದ್ದೀನಿ. ಹಲವಾರು ಕಷ್ಟಪಟ್ಟಿವಿ, ಕಣ್ಣೀರು ಹಾಕಿವಿ, ಎಲ್ಲ ಮಾಡೀವಿ. ಇವತ್ತಿನ ಜೀವನದಲ್ಲಿ ತಂದು ನಿಲ್ಸಿದವರು ಅವರು. ಅವ್ರು ಯಾರು ಕೂಡ ನನ್ನ ಚಿರಋಣಿಯಾಗಿರ್ತೀನಿ.
ಈಗ ನೀವು ಈ ಕಾರ್ಯಕ್ರಮಗಳನ್ನು ಎಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೀರಿ ಸರ್?
ಸುಮಾರು ಒಂದು ನಾನು ಹೋಗ್ತೀನಿ ಸರ್, ಅವಾಗವಾಗ ಬರ್ತಾ ಇರ್ತವೆ ಪ್ರೋಗ್ರಾಮ್ಗಳು, ಫೋನ್ ಹಚ್ತಾರೆ. ಜಾಸ್ತಿ ಆದ್ರೆ ಭೀಮಾಶಂಕರ್ ಅಣ್ಣಾಜಿ ಹೋಗೋರು ಅವ್ರದ್ದು, ನನ್ನ ಸ್ವಂತ ಇರ್ತವೆ. ಸುಮಾರು ಹೇಳ್ತಾ ಇರ್ತಾರೆ ಸರ್, ಹಾಗೆ ಹೋಗ್ತಾ ಇರ್ತೀನಿ.
ಈಗ ತಮಗೆ ಸುಮಾರು ಪ್ರಶಸ್ತಿಗಳು ಸಿಕ್ಕಿದಾವೆ.
ಹೌದು ಸರ್.
ಎಷ್ಟು ಪ್ರಶಸ್ತಿಗಳ ದಕ್ಕಿಸಿಕೊಳ್ಳಲು ತಾವು ಯಶಸ್ವಿಯಾಗಿದ್ದೀರಿ ಸರ್?
ಸುಮಾರು ಒಂದು 30 ಪ್ರಶಸ್ತಿಗಳು ಸರ್.
30 ಪ್ರಶಸ್ತಿಗಳು ತಮಗೆ ಲಭಿಸಿದೆ.
ಹಾಂ ಸರ್.
ಈಗ ಟೋಟಲ್ ಆದ ಕರ್ನಾಟಕದ ಭಾಗದಲ್ಲಿ ಸುಮಾರು ಕಲಾವಿದರು ಇವತ್ತಿನ ದಿವಸ ಹೆಸರುವಾಸಿಗಳನ್ನಾಗ್ತಾ ಇರುವ ಸಂದರ್ಭದಲ್ಲಿ ಒಬ್ಬ ಯಶಸ್ವಿ ಹೆಸರುವಾಸಿಯಾಗಿರ್ತಕ್ಕಂಥ ಗೌರಿ ಸರ್ ಅವರಿಗೆ ಇವತ್ತಿನ ದಿವಸ SHREE NEWS 24 ಕನ್ನಡ ಸುದ್ದಿವಾಹಿನಿ ಎಲ್ಲ ವೀಕ್ಷಕರ ಪರವಾಗಿ ನಾನು ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ತಮ್ಮ ಗಳನ್ನ ಯಶಸ್ವಿ ಆಗಲಿ ಅಂತ ಹೇಳಿ ನಮ್ಮ ವೀಕ್ಷಕರ ಪರವಾಗಿ ನಾನು ತಮ್ಮಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಮುಂದೆ ಬೆಳೆಸ್ರಿ ಬಡ ಕಲಾವಿದರನ್ನ. ತಾವು ತಮ್ಮ ಊರಲ್ಲೇ ಎಲ್ಲ ಎಲ್ಲ ಕಲಾವಿದರನ್ನ ಬೆಳೆಸಂತ ಹೇಳೋದು, ನಾವೇ ಬೆಳಿಬೇಕಂತ ಏನಿಲ್ಲ. ಎಲ್ಲ ಕಲಾವಿದರು, ಸಣ್ಣ ಪುಟ್ಟ ಕಲಾವಿದರು ಕೂಡ ನಿಮ್ಮ ಊರಲ್ಲಿ ಯಾವೇ ಕಲಾವಿದರು ಕೂಡ ಮುಂದೆ ಬೆಳೆಸ್ರಿ. ಯಾವ ಟೀಕಾ ಥರ ಮಾತಾಡಕ್ ಹೋಗ್ಬೇಡ್ರಿ. ಒಂದೇನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸಿ. ಯಾಕಂದ್ರೆ ಬೆಳೆ ಕಲಾವಿದರು ಏನೋ ತಪ್ಪು ಮಾಡಿರ್ಬೋದು, ಬೆಳೆದ್ ತಪ್ಪು ಮಾಡಿದ್ರು ಕೂಡ ಕ್ಷಮಿಸ್ಕೊಂಡು ಮುಂದೆ ಹೋರಿ.